ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂತಹ ಒಂದು ಬ್ಯಾಂಕ್ ಸ್ಟಾಕ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಯಾವ ಸ್ಟಾಕ್ ಬಗ್ಗೆ ಅಂತ. ಈ ಕಂಪನಿ ಬಗ್ಗೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಒಳ್ಳೆ ಸುದ್ದಿ ಬಂದಿದೆ. ಆ ಸುದ್ದಿ ಏನು, ಇದರಿಂದ ಕಂಪನಿಗೆ ಏನಾದರೂ ಪಾಸಿಟಿವ್ ಇದೆಯಾ, ಇದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಕಂಪನಿ ಯಾವುದು ಅದನ್ನು ನಾವು ನೋಡೋದಾದ್ರೆ ಎಸ್ ಬ್ಯಾಂಕ್ ಲಿಮಿಟೆಡ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಸ್ಟಾಕ್ ರಿಟೇಲ್ ಇನ್ವೆಸ್ಟರ್ ಗಳ ಫೇವರೇಟ್ ಸ್ಟಾಕ್. ಯಾಕೆಂತಂದ್ರೆ ಸ್ಟಾಕ್ ಪ್ರೈಸ್ ಕಡಿಮೆ ಇದೆ. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಬಯಸೋದು ಕಡಿಮೆ ಬೆಲೆಯ ಶೇರುಗಳನ್ನ. ಮೋಸ್ಟ್ ಆಫ್ the time ಅವರು ಕಂಪನಿಯ ಫಂಡಮೆಂಟಲ್ಸ್ ಹೇಗಿದೆ ಅನ್ನೋದನ್ನ ಚೆಕ್ ಮಾಡಕ್ಕೆ ಹೋಗೋದಿಲ್ಲ. ಬಟ್ ಎಸ್ ಬ್ಯಾಂಕ್ ಅಲ್ಲಿ ಇದ್ರಲ್ಲಿ ಓಕೆ, ಇತ್ತೀಚೆಗೆ ಸಾಕಷ್ಟು ಬದಲಾವಣೆಗಳಾಗ್ತಿದೆ. ಈಗ ಬಂದಿರುವಂತಹ ಸುದ್ದಿ ಕೂಡ ಅದಕ್ಕೆ ಒಂದಷ್ಟು ಸಪೋರ್ಟ್ ಮಾಡುವಂತಹ ಸುದ್ದಿನೇ. ಹಾಗಾದ್ರೆ ಆ ಸುದ್ದಿಯನ್ನ ನಾವು ಇಟ್ಕೊಂಡು ಮುಂದುವರಿಯೋಣ. ಈಗಲೇ ನೋಡಬಹುದು, Moody's upgrades Yes Bank's rating to B A two from B A three, changes outlook to stable. Moody's ಅವರು ಕಂಪನಿಯ ರೇಟಿಂಗ್ ಅನ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಖಂಡಿತ ಇದು ಕಂಪನಿಗೆ ಒಳ್ಳೆ ಸುದ್ದಿನೇ. ಯಾಕೆಂದ್ರೆ ನೀವು ಇತ್ತೀಚೆಗೆ ನೋಡಿರ್ಬೋದು, ಇದೇ ಮೂಡೀಸ್ ಅವರು ಅಮೆರಿಕದ ಎಕಾನಮಿಯನ್ನ ಡೌನ್ ಗ್ರೇಡ್ ಮಾಡಿದ್ರು. ಆಗ ಮಾರ್ಕೆಟ್ಸ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅಂತ ನಿಮ್ಗೆ ಗೊತ್ತಿದೆ. ಜೊತೆಗೆ ಅದರ ಇಂಪ್ಯಾಕ್ಟ್ ಈಗಲೂ ಕೂಡ ಇದೆ, ಆ ಭಯ ಇದ್ದೇ ಇದೆ. ಈ ರೀತಿ ಇಂಪಾರ್ಟೆನ್ಸ್ ಇರುತ್ತೆ ಈವನ್ ಪ್ರತಿ ಕಂಪನಿಗೂ ಕೂಡ. ಇವರು ರೇಟಿಂಗ್ ಅನ್ನ ಅಪ್ಗ್ರೇಡ್ ಮಾಡೋದು ಒಂದು ಒಳ್ಳೆ ಮೂವ್ ಆಗುತ್ತೆ ಕಂಪನಿಗೆ. ಹಾಗಾದ್ರೆ ಇವರು ಏನೆಲ್ಲ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ ಅದನ್ನು ನೋಡೋದಾದ್ರೆ, International rating agency Moody's has upgraded the rating of Yes Bank to B A two from B A three and has changed its outlook to stable due to improvement in its credit profile. ಕಂಪನಿಯ ಕ್ರೆಡಿಟ್ ಪ್ರೊಫೈಲ್ ಅಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಿರೋ ಕಾರಣಕ್ಕೆ ನಾವು ರೇಟಿಂಗ್ ಅನ್ನ ನೆಗೆಟಿವ್ ಇಂದ ಸ್ಟೇಬಲ್ ಗೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಇದು ಒಂದು ಒಳ್ಳೆ ಸುದ್ದಿನೇ. ಎಸ್ಪೆಷಲಿ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರುವ ಕೂಡ ಇದು ಒಳ್ಳೆ ಸುದ್ದಿನೇ ಆಗುತ್ತೆ. ಅಂದ್ರೆ ರೇಟಿಂಗ್ ಚೆನ್ನಾಗಿದ್ದಾಗ ಕಂಪನಿಗಳಿಗೆ ಫಂಡ್ ರೈಸಿಂಗ್ ಮಾಡಬೇಕು ಅಂದ್ರೆ ಈಸಿ ಆಗುತ್ತೆ. ಯಾಕೆಂದ್ರೆ ಹಲವಾರು ಫಂಡಿಂಗ್ ಇನ್ಸ್ಟಿಟ್ಯೂಷನ್ಸ್ ರೇಟಿಂಗ್ ಮೇಲೆ ಡಿಪೆಂಡ್ ಮಾಡಿ ಅವರು ಫಂಡಿಂಗ್ ಅನ್ನ ಕೊಡೋದು. ಹಾಗಾಗಿ ಪ್ರತಿ ಕಂಪನಿಗೂ ಕೂಡ ಈ ರೀತಿಯ ಇಂಟರ್ನ್ಯಾಷನಲ್ ರೇಟಿಂಗ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ನೋಡಿದಾಗ ಎಸ್ ಬ್ಯಾಂಕ್ ಇದು ಪಾಸಿಟಿವ್ ಆಗುತ್ತೆ. ಹಾಗೆ ನೋಡಬಹುದು, the firm has also upgraded the private lenders baseline credit assessment to B A three from B one. Credit assessment ಗೆ ಸಂಬಂಧಪಟ್ಟಂತ ಅಪ್ಗ್ರೇಡೇಷನ್ ಕೂಡ ಮಾಡಿದೆ ಮೂಡೀಸ್. ಹಾಗೆ ನೋಡಬಹುದು, Yes Bank's B A two deposit ratings are one notch above its B A three B C A baseline credit assessment based on our expectation of a moderate likelihood of support from the Government of India in times of need, Moody's said. Government of ಇಂಡಿಯಾದ ಸಪೋರ್ಟ್ ಸಿಗಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಅನ್ನು ಕೂಡ ಇವರು ಮಾಡ್ತಿದ್ದಾರೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಕನ್ಸಿಡರೇಷನ್ ಮಾಡಿ ಇದರ ರೇಟಿಂಗ್ ಅನ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಹಾಗೆ ನಿಮ್ಗೆ ಎಲ್ರಿಗೂ ಗೊತ್ತಿರಬಹುದು, ಇತ್ತೀಚೆಗೆ ಕಂಪನಿಯಲ್ಲಿ ಸ್ಟೇಕ್ ಅನ್ನು ತಗೊಳ್ಳಿಕ್ಕೆ ಜಪಾನ್ ನ ಒಂದು ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಮುಂದೆ ಬಂದಿದೆ. ಅದ್ರ ಬಗ್ಗೆ ಸ್ವತಃ ಎಸ್ ಬ್ಯಾಂಕ್ ಕೂಡ ಮಾಹಿತಿ ಮಾಹಿತಿಯನ್ನ ಕೊಟ್ಟಿದೆ. ಇಲ್ಲಿ ಎಸ್ ಬಿ ಐ ಸ್ಟೇಕ್ ಅನ್ನ ಮಾರಾಟ ಮಾಡ್ತಾ ಇದೆ. ಸುಮಾರು ಎಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಕೋಟಿ ಮೊತ್ತದ ಸ್ಟೇಕ್ ಇದೆ ಎಸ್ ಬಿ ಐ ಹತ್ರ. ಹಾಗೆ ಅದರ್ ಬ್ಯಾಂಕ್ಸ್ ಕೂಡ ಇದೆ, ಅವರುಗಳು ಕೂಡ ಸೇಲ್ ಮಾಡಬಹುದು. ಸುಮಾರು ನಾಲ್ಕು ಸಾವಿರದ ಐನೂರ ತೊಂಬತ್ನಾಲ್ಕು ಕೋಟಿ ಮೊತ್ತದ ಹೋಲ್ಡಿಂಗ್ಸ್ ಬೇರೆ ಬೇರೆ ಬ್ಯಾಂಕ್ ಗಳದಿದೆ. ಅದರಲ್ಲಿ ನೋಡಬಹುದು, ಆಕ್ಸಿಸ್ ಬ್ಯಾಂಕ್ ಇದೆ, Bandhan bank, Federal Bank, H D F C bank, I C I C I bank, I D F C First Bank, Kotak Mahindra bank ಇವರೆಲ್ಲರೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಈ ಹಿಂದೆ ಎಸ್ ಬ್ಯಾಂಕ್ ಅಲ್ಲಿ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ as per R B I instruction. ಈಗ ಅವರುಗಳು ಸ್ಟೇಕ್ ಸೇಲ್ ಮಾಡ್ತಾರೆ. ಈ ಒಂದು ಪಾಸಿಟಿವ್ ಸುದ್ದಿ ಕೂಡ ಈಗಾಗಲೇ ಬಂದಿತ್ತು. ಈಗ ಮತ್ತೊಂದು ಪಾಸಿಟಿವ್ ಸುದ್ದಿ ಸೇರ್ಕೊಳ್ತಾ ಇದೆ. ಜೊತೆಗೆ ನಿನ್ನೆ ಇನ್ನೊಂದು ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಆ ಅನೌನ್ಸ್ಮೆಂಟ್ ಏನಂದ್ರೆ ನೋಡಬಹುದು, R B I gives Yes Bank C E O Prashant Kumar a six month extension. ಕಂಪನಿಯ ಸಿಇಒ ಪ್ರಶಾಂತ್ ಕುಮಾರ್ ಅವರೇನೆಂದರೆ ಇವರ ಟೆನ್ಯೂರ್ ಮುಗಿದಿತ್ತು ಸಿಇಒ ಆಗಿ. ಈಗ ಆರು ತಿಂಗಳ ಎಕ್ಸ್ಟೆನ್ಷನ್ ಅನ್ನು ಕೂಡ ಆರ್ ಬಿ ಐ ಕೊಟ್ಟಿದೆ. ಅಷ್ಟು ದಿನದಲ್ಲಿ ಎಸ್ ಬ್ಯಾಂಕ್ ಹೊಸ ಸಿಇಒ ಅಂಡ್ ಎಂ ಡಿ ಅನ್ನ ಹುಡುಕೊಳ್ಬೇಕಾಗತ್ತೆ. ಯಾರನ್ನ ತರುತ್ತೆ ಬ್ಯಾಂಕ್ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಪ್ರಶಾಂತ್ ಕಿಶೋರ್ ಅವರ ಟೆನ್ಯೂರ್ ಅಕ್ಟೋಬರ್ ಆರನೇ ತಾರೀಕುವರೆಗೂ ಕೂಡ ಎಕ್ಸ್ಟೆನ್ಷನ್ ಆಗಿದೆ. ಅಥವಾ until a new M D and C E O takes charge ಅಂತಾರೆ. ಅಂದ್ರೆ ಮುಂದಿನ ಆರು ತಿಂಗಳಲ್ಲಿ company M D and C E O post ಗೆ ಹೊಸಬ್ರನ್ನ ಹುಡುಕೊಳ್ಬೇಕು. ಇನ್ ಕೇಸ್ ಸ್ವಲ್ಪ ಸ್ವಲ್ಪ ಲೇಟ್ ಆದ್ರೆ ಬಹುಶಃ ಅಲ್ಲಿವರೆಗೂ ಕೂಡ ಇವರ ಟೆನ್ಯೂರ್ ಕಂಟಿನ್ಯೂ ಆಗ್ಬೋದು. ಆ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಇದ್ರ ಬಗ್ಗೆ ಆರ್ ಬಿ ಐ ಅಪ್ರೂವಲ್ ಅನ್ನ ಕೊಟ್ಟು. ಏನು ಕಂಪನಿ ವಿಚಾರಕ್ಕೆ ಬರೋಣ ನಾವು. ಎಲ್ರಿಗೂ ಕೂಡ ಸ್ಟಾಕ್ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಕಾರಣ ಸ್ಟಾಕ್ ಪ್ರೈಸ್. ಬಟ್ ಕಂಪನಿಯ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಹೇಗಿದೆ? ನಾವು in case five years performance ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, ತರ್ಟಿ ಒನ್ ಪರ್ಸೆಂಟ್ ಡೌನ್ ಇದೆ. ಅದೇ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಅರೌಂಡ್ ಫಿಫ್ಟೀನ್ ಪರ್ಸೆಂಟ್ ಡೌನ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ಫೋರ್ ಹಂಡ್ರೆಡ್ ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಆನಂತರ ಯಾವ ರೀತಿ ಧರಾಶಾಹಿ ಆಗಿದೆ ನೋಡಬಹುದು, ತೊಂಬತ್ತೇಳು ಪರ್ಸೆಂಟ್ ಡೌನ್ ಆಗಿದೆ. ಇದರ ಹಿಂದಿನ ಕಾರಣ ನಿಮ್ಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಎಸ್ಪೆಷಲಿ ನೀವು stock market ಅಲ್ಲಿ ಇನ್ವೆಸ್ಟ್ ಮಾಡೋರಾಗಿ ಎಸ್ ಬ್ಯಾಂಕ್ ಯಾಕೆ ಈ ರೀತಿ ಡೌನ್ ಆಗಿದೆ ಅನ್ನೋದು ಗೊತ್ತಿಲ್ಲ ಅಂದ್ರೆ ನಂಬಲ್ಲ ಸಾಧ್ಯ ಅಂತ ಹೇಳ್ಬೋದು. ಹಾಗಾಗಿ ಗೊತ್ತಿರುತ್ತೆ. ಜೊತೆಗೆ ಇನ್ ಕೇಸ್ ನೀವು ಎಸ್ ಬ್ಯಾಂಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂದ್ರೆ ಈ ವಿಷಯ ಗೊತ್ತಿರಲೇಬೇಕು. ಈ ಹಿಂದಿನ ಮ್ಯಾನೇಜ್ಮೆಂಟ್ ಕಂಪನಿಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡಿತ್ತು. ಕಾರ್ಪೊರೇಟ್ ಲೋನ್ಸ್ ವಿಚಾರದಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಷನ್ಸ್ ಗಳಿಗೆ ಲೋನ್ ಕೊಟ್ಟು ಅವ್ರು ಯಾರು ಲೋನ್ ಕಟ್ಟದೇ ಇರೋದು, ಜೊತೆಗೆ ಆ ಲೋನ್ ಕೊಡೋದಕ್ಕೆ ಮುಂಚೆನೆ ಇವರು ಕೆಲವೊಂದು ಒಪ್ಪಂದಗಳನ್ನ ಮಾಡ್ಕೊಂಡಿರೋದು, ಈ ರೀತಿ ಸಾಕಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡಿ ಇವತ್ತು ಜೈಲಲ್ಲಿದ್ದಾರೆ. ಹಾಗಾಗಿ ಕಂಪನಿಯ ಹಿಂದಿನ ಮ್ಯಾನೇಜ್ಮೆಂಟ್ ಇಲ್ಲ ಈಗ. ಈಗ ಇರೋದು ಹೊಸ ಮ್ಯಾನೇಜ್ಮೆಂಟ್, ಅದರಲ್ಲೂ ಆರ್ ಬಿ ಐ ಅಪಾಯಿಂಟ್ ಮಾಡಿರುವಂತಹ ಮ್ಯಾನೇಜ್ಮೆಂಟ್. ಈಗ ಈ ಕಂಪನಿಯಲ್ಲಿ ಹಿಂದಿನ ಮ್ಯಾನೇಜ್ಮೆಂಟ್ ಸೃಷ್ಟಿ ಮಾಡಿದಂತ ಸಮಸ್ಯೆಗಳನ್ನ ದೂರ ಮಾಡ್ಲಿಕ್ಕೆ ಸಾಕಷ್ಟು ಸಮಯ ತಗೊಳ್ತಾ ಇದೆ. ಹಾಗಾಗಿನೇ ಇನ್ನು ರಿಕವರಿ ಸಾಧ್ಯ ಆಗಿಲ್ಲ. ಇನ್ನು ಫೈವ್ ಇಯರ್ಸ್ ರಿಕವರ್ ಆಗುತ್ತೆ ಅನ್ನೋ ಯಾವುದೇ ಗ್ಯಾರಂಟಿನೂ ಕೂಡ ಇಲ್ಲ. ಆದ್ರೆ ಒಂದಷ್ಟು ಪಾಸಿಟಿವ್ಸ್ ಅಂತೂ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಇದು ಬೇರೆ ಯಾವುದೋ ಕಂಪನಿ ಆಗಿದ್ರೆ ಸರ್ಕಾರ ಆರ್ ಬಿ ಐ ತಲೆನೇ ಕೆಡಿಸ್ಕೊಳ್ತಿರ್ಲಿಲ್ಲ ಈ ಕಂಪನಿಯನ್ನ ರಿವೈವಲ್ ಮಾಡ್ಲಿಕ್ಕೆ. ಆದ್ರೆ ಬ್ಯಾಂಕಿಂಗ್ ಸೆಕ್ಟರ್ ಆಗಿರೋದ್ರಿಂದ ದೇಶದ ಒಂದು ಪ್ರತಿಷ್ಠಿತ ಬ್ಯಾಂಕ್ ಕೊಲ್ಯಾಪ್ಸ್ ಆಗುತ್ತೆ ಅಂತಂದ್ರೆ ಅದು ದೇಶಕ್ಕೆ ಕೆಟ್ಟ ಹೆಸರು. ಹಾಗಾಗಿ ಇಲ್ಲಿ ಸರ್ಕಾರ ಹಾಗೂ ಆರ್ ಬಿ ಐ ಇಂಟರ್ವ್ಯೂನ್ ಮಾಡ್ತು, ಬ್ಯಾಂಕ್ ಅನ್ನ ಉಳಿಸುವಂತ ಪ್ರಯತ್ನ ಮಾಡ್ತು. ಹಾಗಾಗಿ ಇನ್ನು ಬ್ಯಾಂಕ್ ಉಳಿದಿದೆ, ಜೊತೆಗೆ ಮುಂದೆ ಕೂಡ ಸಸ್ಟೈನ್ ಆಗೋ ಎಲ್ಲ ಚಾನ್ಸಸ್ ಇದೆ. ಬಟ್ ಗ್ರೋತ್ ಇರುತ್ತಾ, ಒಳ್ಳೆ ರಿಟರ್ನ್ಸ್ ಕೊಡುತ್ತಾ ಇನ್ವೆಸ್ಟರ್ಸ್ಗೆ, ಅದು ಡಿಪೆಂಡ್ ಆಗೋದು ಕಂಪನಿಯ ಬಿಸ್ನೆಸ್ ಮೇಲೆ. ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡುತ್ತಾ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡಬಹುದು. ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡ್ಲಿಲ್ವಾ, ಅಬ್ವಿಯಸ್ಲಿ ಸ್ಟಾಕ್ ಡೌನ್ ಆಗುತ್ತೆ. ಈಗ ಕಳೆದ ಐದಾರು ವರ್ಷ ಕಂಪನಿಯಲ್ಲಿರುವಂತಹ ಸಮಸ್ಯೆಗಳನ್ನ ದೂರ ಮಾಡೋದ್ರಲ್ಲೇ ಕಳೆದೋಗಿದೆ.
ಇನ್ನು ಮುಂದೆ ಇದೇ ರೀತಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಬೋದೇನೋ. ಬಟ್ ಫ್ಯೂಚರ್ ಅನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ, ಕಾದು ನೋಡ್ಬೇಕಾಗುತ್ತೆ. ಹಾಗೆ ಇಲ್ಲಿರುವಂತಹ ಸಮಸ್ಯೆ ಏನು ಅಂತಂದ್ರೆ ಕಂಪನಿಯ ಎನ್ ಪಿ ಎಸ್. ಅದರಲ್ಲೂ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ gross N P A nearly fourteen percent, ಇಪ್ಪತ್ತ್ ಮೂರಲ್ಲಿ thirteen point four percent, sorry ಇಪ್ಪತ್ತೆರಡು ಜೂನ್ ಅಲ್ಲಿ ಯಾವ ರೀತಿ ಇತ್ತು ಅಂತ ನೋಡಬಹುದು. ಆ ನಂತರ ಇಲ್ಲಿ ತನ್ನ ಎನ್ ಪಿ ಎಸ್ ಅನ್ನ ಸೇಲ್ ಮಾಡ್ತು, ಹಾಗಾಗಿ ಟೂ ಪರ್ಸೆಂಟ್ ಗೆ ಬಂತು. In case N P S sale ಮಾಡಿಲ್ಲ ಅಂದಿದ್ರೆ ಟೂ ಪರ್ಸೆಂಟ್ ಬರ್ತಾನೆ ಇರ್ಲಿಲ್ಲ. ಬಟ್ ಗ್ರಾಜುಯಲ್ ಆಗಿ ಕಂಪನಿ ಎನ್ ಪಿ ಎಸ್ ಈಗ ಡಿಕ್ಲೈನ್ ಆಗ್ತಾ ಇದೆ. ಡಿಕ್ಲೈನ್ ಆಗ್ತಾ ಹೋಗೋದು ಬಿಗ್ ಪಾಸಿಟಿವ್ ಆಗುತ್ತೆ ನೋಡಬಹುದು. ಇತ್ತೀಚಿನ quarterly one point six percent ನೋಡ್ಲಿಕ್ಕೆ ಸಿಕ್ಕಿದೆ, especially March twenty twenty five. ಹಾಗೆ ಕಂಪನಿಯಲ್ಲಿ ಬಿಸ್ನೆಸ್ ವೈಸ್ ಸಮಸ್ಯೆ ಏನಿಲ್ಲ, ಕಂಪನಿ ಒಳ್ಳೆ ಪ್ರಮಾಣದ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ ನೋಡಬಹುದು. ಪ್ರತಿ ಕ್ವಾರ್ಟರ್ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಸಮಸ್ಯೆ ಆಗೋದು ಕಂಪನಿಯ provisioning and N P S ಅಲ್ಲಿ. ಪ್ರಾವಿಷನಿಂಗ್ ಜಾಸ್ತಿ ಆಗುತ್ತೆ ಪ್ರತಿ ಕ್ವಾರ್ಟರ್ ಅಲ್ಲೂ ಕೂಡ ಅದೇ ಆಗ್ತಾ ಇರೋದು. ಹಾಗಾಗಿನೇ ಕಂಪನಿಯ ನೆಟ್ ಪ್ರಾಫಿಟ್ ಡೌನ್ ಆಗುತ್ತೆ. ಕಂಪನಿಯ ನೆಟ್ ಪ್ರಾಫಿಟ್ ಈಗಲೂ ಕೂಡ ಚೆನ್ನಾಗೇ ಇದೆ, ಏಳ್ನೂರ ನಲವತ್ತೈದು ಕೋಟಿ, ಆರ್ನೂರು ಕೋಟಿ, ಐನೂರ ಅರವತ್ತು ಕೋಟಿ ಅಂದ್ರೆ ಒಳ್ಳೆ ಲಾಭವನ್ನೇ ಗಳಿಸ್ತಾ ಇದೆ. ಬಟ್ ಪ್ರಾವಿಷನಿಂಗ್ ದಿನೇ ದಿನೇ ಜಾಸ್ತಿನೇ ಆಗ್ತಾ ಹೋಗೋದು ಖಂಡಿತ ಒಳ್ಳೆ ಸುದ್ದಿ ಅಲ್ಲ, ಅದು ಎನ್ ಪಿ ಎಸ್ ಅನ್ನು ಕೂಡ ಜಾಸ್ತಿ ಮಾಡುತ್ತೆ. ಆ ಕಾರಣಕ್ಕೆ ಇನ್ನೂ ಒಂದಷ್ಟು ಸ್ಟ್ರಗಲ್ ಮಾಡ್ತಾ ಇದೆ company. In case company strong come back ಮಾಡ್ಬೇಕು ಅಂತಂದ್ರೆ ಕಂಪನಿಯ ಪ್ರಾವಿಷನಿಂಗ್ ಕಡಿಮೆ ಆಗ್ಬೇಕಾಗತ್ತೆ, ಎನ್ ಪಿ ಎಸ್ ಕಡಿಮೆ ಆಗ್ಬೇಕಾಗತ್ತೆ. ಆಗ ಕಂಪನಿಯ ಪ್ರಾಫಿಟಬಿಲಿಟಿ ಜಾಸ್ತಿ ಆಗುತ್ತೆ, ಜೊತೆಗೆ ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಅಲ್ಲಿ ಇಂಪ್ರೂವ್ಮೆಂಟ್ ಬಂದಿಲ್ಲ ಅಂದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಗ್ರಾಜುಯಲ್ ಆಗಿ ಒಂದಷ್ಟು ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಒಂದ್ ಒಳ್ಳೆ ಸ್ಟಡಿ ಮೆಟೀರಿಯಲ್ ಆಗುತ್ತೆ ಎಸ್ ಬ್ಯಾಂಕ್ ಲಿಮಿಟೆಡ್. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಬಹುದು. F I S nearly twenty seven percent holding ಇಟ್ಟಿದ್ದಾರೆ, D I S thirty nine point five percent ಇದ್ದಾರೆ, public thirty three point six percent ಇದ್ದಾರೆ. ಎಸ್ಪೆಷಲಿ ಈಗ ಡಿ ಐ ಎಸ್ ಅಲ್ಲಿ ನೋಡಬಹುದು ಎಸ್ ಬಿ ಐ ಇದೆ, L I C, I C I C I, Axis, Kotak Mahindra bank ಇವೆಲ್ಲ ಇದಾವೆ. ಇವರೆಲ್ಲ ಎಕ್ಸಿಟ್ ಆಗ್ತಾರೆ, ಬೇರೆ ಹೊಸ ಪ್ರಮೋಟರ್ ಬರ್ತಾರೆ, ಅದು ಜಪಾನ್ ಬೇಸ್ಡ್ ಬ್ಯಾಂಕ್. ನೋಡೋಣ ಅವರು ಬಂದ್ಮೇಲೆ ಕಂಪನಿಯನ್ನ ಅಥವಾ ಬ್ಯಾಂಕ್ ಅನ್ನ ಯಾವ ಮಟ್ಟಕ್ಕೆ ಬೆಳೆಸ್ತಾರೆ ಅಂತ. ಪ್ರಮೋಟರ್ಸ್ ಎಕ್ಸ್ಪೀರಿಯನ್ಸ್ ಇರೋರಾದಾಗ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. Let's hope for the best. ಒಟ್ಟಿನಲ್ಲಿ risky bank, but calculated risk ಅನ್ನ ತಗೊಂಡ್ರೆ ಬಹುಶಃ ಒಂದಷ್ಟು ರಿಟರ್ನ್ಸ್ ನಿಮ್ಗೆ ಸಿಗ್ಬೋದೇನೋ. ಹಾಗಾಗಿ ಸಾಧ್ಯವಾದಷ್ಟು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಳಿ, ನಿಮ್ಮ ಶಕ್ತಿ ಮೀರಿ ರಿಸ್ಕ್ ತಗೊಳಕ್ ಹೋಗ್ಬೇಡಿ. ನಾನು ಯಾವಾಗ್ಲೂ ಹೇಳ್ತೀನಲ್ಲ, ಕಳ್ಕೊಳ್ಳಕ್ ರೆಡಿ ಇರೋಷ್ಟನ್ನ ಹಾಕ್ಬೇಕು ಅಂತ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ. ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಬೆಟರ್ ಅಪಾರ್ಚುನಿಟಿ ಸಾಕಷ್ಟು ಅವೈಲೇಬಲ್ ಇರ್ತವೆ, ಅದನ್ನ ನಾವು ಹುಡುಕ್ಬೇಕು ಅಷ್ಟೇ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರೆ ಯಾರಿಗೊತ್ತು, ಎಸ್ ಬ್ಯಾಂಕ್ ಇಂತೂ ಒಳ್ಳೆ ಅಪಾರ್ಚುನಿಟಿ ನಿಮ್ಗೆ ಬೇರೆ ಸ್ಟಾಕ್ ಅಲ್ಲಿ ಸಿಗಬಹುದು. ಆ ಪ್ರಯತ್ನವನ್ನು ಕೂಡ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.